ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಬೆಳಗ್ಗಿನ ಸನ್ಸೆಟ್ ಎಷ್ಟು ಚೆನ್ನಾಗಿದೆ. ಸೂರ್ಯ ರೆಡ್ಡಗಿದ್ದಾನೆ, ಚೆನ್ನಾಗಿದ್ದಾನೆ, ಚೆನ್ನಾಗಿ ಕಾಣ್ತಾ ಇದೆ. ಹ್ಞೂ ಆಮ, ನನ್ನ ಮಗ ಇನ್ನೂ ಇಷ್ಟೊತ್ತಿಗೆ ಎದ್ದಿದ್ದಾನೆ ನೋಡ್ರಿ. ಹಾಂ, ಐಸಾ? ಐಸ್ ತಿನ್ನಬಾರ್ದು ಮನೆ ಬೆಳಗ್ಗೆ. ಐಸು ಜ್ಯೂಸು ಅವೆಲ್ಲ ತಿನ್ನಬಾರ್ದು. ಇನ್ನೂ ಅಷ್ಟು ಬೆಳಕು ಇದಕ್ಕಿಲ್ಲ, ಕತ್ಲೆ ಇದೆ. Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನೋಡಿ ಬೆಳಗ್ಗೆನೆ ಹುಂಚೆ ಚಿಗುರು ಬಿಡಿಸಿದ್ದಾರೆ ನಮ್ಮತ್ತೆ. ಇಷ್ಟಿದೆ, ಇನ್ನೊಂದು ಸ್ವಲ್ಪ ಬಿಡಿಸ್ಕೊಂಬರ್ತಾರೆ. ಇದು ಇಲ್ಲಿಗಲ್ಲ, Bengaluruಗೆ. ಇದಕ್ಕೆ ಬೇಳೆ ಹಸಿಮೆಣ್ಸಿನ್ಕಾಯಿ ಹಾಕಿ ಸಾರು ಮಾಡಿದ್ರೆ ಸೂಪರಾಗಿರುತ್ತೆ. ಇದ್ರ ಮುಂದೆ ಬೇರೆ ಯಾವ ಸಾರು ಬೇಡ ಅನ್ನೋ ಥರ ಇರುತ್ತೆ. ಹುಂಚೆ ಚಿಗುರು ಸಿಗೋದೇ ವರ್ಷಕ್ಕೊಮ್ಮೆ, ಯಾವಾಗಲೂ ಸಿಗಲ್ಲ. ಸಿಗ್ದಂಗೆ ಮಾಡ್ಕೊಂಡು ತಿನ್ನಬೇಕು. ಇದರಲ್ಲಿ ಗೊಜ್ಜು ಕೂಡ ಮಾಡ್ಬೋದು, ಸೂಪರಾಗಿರುತ್ತೆ. ಚಿತ್ರಾನ್ನ ಗೊಜ್ಜು ಕೂಡ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಸಖತ್ತಾಗಿರುತ್ತೆ. ಇಷ್ಟು ತೊಗೊಂಬಂದಿದ್ದಾರೆ ಅವರು, ಮಾಡ್ತಾಯಿದ್ದಾರೆ ಇವಾಗ ಸಾಂಬಾರು. ಅಲ್ಲಿ ನೋಡಿ ಕುತ್ಕೊಂಡಿದ್ದಾರೆ ಒಳಗಡೆ ಮಾಡ್ತಾಯಿದ್ದಾರೆ. ನಮ್ಗೆ ಇಷ್ಟ ಸ್ವಲ್ಪ ಬಿಡಿಸ್ಕೊಂಬರ್ತಾರೆ ತಗೊಂಡು ಹೋಗೋಕೆ. ಫ್ರೆಂಡ್ಸ್, ಎಲ್ಲರದು ತಿಂಡಿ ಆಯಿತಾ? ಟಿಫಿನ್ ಮಾಡಿದ್ರಾ? ನಮ್ದಿನ್ನೂ ಆಗಿಲ್ಲ. ನೋಡಿ ಹುಂಚೆ ಚಿಗುರು ಇನ್ನೊಂದು ಸ್ವಲ್ಪ ಕಮ್ಮಿ ಬಿದ್ದಿದೆ ಅಂತ ಕಿತ್ಕೊಂಬರಕ್ಕೆ ಹೋಗ್ತಿದ್ದೀವಿ ಎಲ್ಲರೂ. ನೋಡಿ ಹಳ್ಳಿ ಜೀವನ ಅಂದರೆ ಇದೇನೆ, ಏನು ಕೊಟ್ಕೋಬೇಕಾಗಿಲ್ಲ. ಏನಾದರೂ ಒಂದು ಹೊಲ್ದಾಗ ಸೊಪ್ಪು ತೊಗೊಂಬಂದು ಬೇಳಾಗಿ ಮಾಡಿದ್ರೆ ಸಾರಾಗೋಗುತ್ತೆ. ಅನ್ನ ಬೇಕಾಗಿಲ್ಲ, ಮುದ್ದೆ ಮಾಡ್ಕೊಂಡು ತಿಂದರೆ ಸಾಕು, ಹೊಟ್ಟೆ ತುಂಬೋಗುತ್ತೆ. ಚಪ್ಪಲಿ ಹಾಕ್ತಾರೆ ಮೊಮ್ಮಗಂಗೆ.
ಹುಂಚೆ ಚಿಗುರು ಕಿತ್ಕಾರ.
ಮಖ ತೊಳಿಯಲ್ಲ, ತಲೆ ಬಚ್ಚಲ್ಲ, ಬಾಚಿದ್ರು ನನ್ನ ಮಗ ಬಿಡಲ್ಲ.
ಸಾರ್ಗೆ ಕೂಗ್ಸಿದ್ದೀನಿ ಸಿಗುರು ಹಾಕಿ.
ಚಿಗುರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹುಣಸೆ ಚಿಗುರು ನೋಡೋಕ್ಕೆ ಒಂದು ಚಂದ. ಸಾಂಬಾರು ಮಾತ್ರ ಸೂಪರಾಗಿರುತ್ತೆ ಅದ್ರದ್ದು. ಮತ್ತು ಚಿತ್ರಾನ್ನ ಗೊಜ್ಜು ಕೂಡ ಮಾಡ್ಕೋಬೇಕು, ಸೂಪರಾಗಿರುತ್ತೆ. ಹುಂಚೆ ಚಿಗುರಿಗೆ ಬಂದು ನಮ್ಮ ಮನೆಯವ್ರು ಜೋಕಾಲಿ ಆಡ್ತಾರೆ ಚಿಕ್ಕ ಮಕ್ಳ ಥರ. ಚಿಗುರು ಸೂಪರಾಗಿರುತ್ತೆ ಸಾಂಬಾರಿಗೆ. ಚಿಗುರು ಕಿತ್ತಾಗ ಬಂದಿದೆ. ಇದ್ರಲ್ಲಿ ನೋಡು ಚೆನ್ನಾಗೈತಗ,
ಅಲ್ಲ ಇಲ್ಲ ಐತಂತ ಕರ್ಕೊ ಬಂದೆ.
ಇಲ್ಲ ಐತೆ ತಗ.
ಅಮ್ಮ ಅಂಜಿ ಕೇಳ್ತಾ ಇದ್ಲು.
ಅಲ್ಲಿ ಕಿತ್ತವ್ರು ನಮ್ಮ ಮನೆಯವರು.
ಕೊಳಸ
ಹಳ್ಳಿಗೆ ಬಂದರೆ ಇದೇ ಥರ ಸೊಪ್ಪು, ಹೊಲ್ದಾಗ ಹೋದರೆ ಸೊಪ್ಪು, ಸೊಪ್ಪಿನ ಸಾರು, ನುಗ್ಗೆ ಸೊಪ್ಪಿನ ಸಾರು, ಹುಂಚೆ ಚಿಗುರು ಈ ಥರ ಚಿಗುತ್ತಲ್ವಾ ಚಿಗುರು, ಇದ್ರದ್ದು ಒಂದು ತುದಿ ಇರುತ್ತೆ, ಅದು ಎಳೇದಿರುತ್ತೆ. ಇಲ್ಲಿ ನೋಡಿ ಈ ಥರ ಇಲ್ಲಿದೆಲ್ಲ ಈ ಥರ ಹಿಂಗೆ ಕಿತ್ಕೊಳ್ಳೋದು. ಇದ್ರ ಮುಂದೆ ಇನ್ನೂ ಚಿಗುರಾಗಿರುತ್ತೆ, ಅದನ್ನು ಕೀಳೋದು. ನೋಡಿ ಇಲ್ಲಿ ಚಿಗುರಿದೆಲ್ಲ, ಈ ಚಿಗುರು ಇಷ್ಟಕ್ಕೆ ತಗೊಳ್ಳೋದು. ಈ ಚಿಗುರನ್ನ ಸಾರು ಮಾಡೋದು. ಅಲ್ಲಿ ಎಷ್ಟೊಂದು ಒಂದು ಅರ್ಧ ಕವರ್ ಬಿಡ್ಸ್ಕೊಂಬಂದೈತೆ ನಮ್ಮತ್ತೆ. ನಾವಿವಾಗ ಇಲ್ಲೊಂದು ಸ್ವಲ್ಪ ಬಿಡಿಸ್ಕೊಂಡು ಒಂದು 3-4 ಟೈಮ್ ಆಗುತ್ತೆ ಅಂತ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. Bengaluruಗೆ ಎಲ್ಲಿ ಸಿಗುತ್ತೆ? ತೋಟ ಇದ್ದವ್ರು ಮಾಡ್ಕೊಂಡು ತಿಂತಾರೆ, ನಮ್ಮಂಥವ್ರು ಬಡವರು ಊರಾಗ ಬಂದಾಗ ಕಿತ್ಕೊಂಡು ಹೋಗೋದು.
ನಮ್ಮ ಮನೆಯವ್ರು ಅಲ್ಲಿ ನೋಡಿ ಅಷ್ಟು ಮೇಲೆ ಹೋಗಿದ್ದಾರೆ ಕೀಳಕ್ಕೆ. ಇಲ್ಲಿ ಕೆಳಗಡೆ ಬಲ್ತಿದೆ ಅಂತ, ಬಲ್ತಿರೋದು ಚೆನ್ನಾಗಿರಲ್ಲ, ಅಷ್ಟು ಮೇಲೆ ಹೋಗಿದ್ದಾರೆ. ತುದಿ ಚೆನ್ನಾಗಿರುತ್ತೆ ಕುಡಿ ಅಂತ ಅಲ್ಲೆಲ್ಲ ಕಿತ್ತೆ. ಇವನು ಮಣ್ಣಾಟ, ಊರಿಗೆ ಬಂದರೆ ಸಾಕು ಮಣ್ಣಾಗೆ ಆಡೋದು ಈ ಹುಡುಗ. ಏಯ್ ಏ ಗೊಕ್ಕು, ಹ್ಞೂ ನೀನೇನು ಇಷ್ಟಾದರೂ ಬಡ್ಕೊಳಮ್ಮ, ನಾನು ಊರಿಗೆ ಬಂದಾಗ ಹಿಂಗೆ ಅಂತ ನೋಡುಗ. ಬರೀ ಮಣ್ಣಾಗೆ. ನೋಡಿ ಎಷ್ಟು ಎಳೆಯ ಮಗು ಇದ್ದಂಗೆ ಐತೆ ಚಿಗುರು. ಈ ಚಿಗುರು ತಗೊಂಡು ಮಾಡೋದು ಟೇಸ್ಟಾಗಿರುತ್ತೆ. ಅಲ್ಲೊಬ್ರು ಹೋಗೋರೆ ಮೇಲ್ಗಡೆ ಕೀಳಕ್ಕೆ. ನಮ್ಮ ಅತ್ತೆನ ಕಿತ್ತು ಸೇರ್ಗಲ್ ಹಾಕಂತೈತೆ. ಇವನ್ ಮಾತ್ರ ಆಟ ಆಡೋದು. ಊರಿಗೆ ಹೋಗಿ ರೆಡಿ ಆಗ್ತೈತೆ ನೋಡಿ ರೇಷನ್. ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ಇದು ನುಗ್ಗೆ ಚಿಗುರು. ಅಲ್ಲೊಂದು ಕವರಲ್ಲಿ ಕಟ್ಟಾಕಿದ್ದೀನಿ.
ನುಗ್ಗೆಕಾಯಿ ಸಾರನ್ನ ಯಾಕೆ?
ಫ್ರೆಂಡ್ಸ್ ನೋಡಿ, ನಮ್ಮಮ್ಮ ನಮ್ಮ ಅತ್ತೆ ಎಲ್ಲ ರೇಷನ್ ತುಂಬಿರ್ತೈತೆ, ಎಲ್ಲ ನಾವು ಇಲ್ಲಿಂದ ತಗೊಂಡೋಗೋದು. ನಮ್ಮ ಅತ್ತೆ ಎಲ್ಲ ಎತ್ತಿಗಿರುತ್ತೆ. ಇದೆಲ್ಲ ಸಕ್ಕರೆ ಅಲ್ಲಿ ಇಕ್ತಿರೋದು. ಇಲ್ಲೊಂದೈತೆ ನೋಡಿ, ಹಸಿಟ್ಟು, ಚಪಾತಿ ಹಸಿಟ್ಟು, ಬೋಂಡ ಹಸಿಟ್ಟು, ಬೋಂಡ ಹಸಿಟ್ಟು ಇಲ್ಲೆಲ್ಲ ಐತೆ ನೋಡಿ.
ಈಗ ಇಲ್ಲಿ ಉಪ್ಪು ಐತೆ.
ಅತ್ತೆ ಇದು ಕಟ್ ಮಾಡಿರೋದು ಗೋಕುಲ್ಗ ಇಲ್ಲಿ ಬಿಸಾಕ ನೋಡಿ.
ಉಮಾ, ಇದು ಎಣ್ಣೆ ತರಿಸ್ಬೇಕಂತ ಬಾಯ್.
ಈಗ ಇಲ್ಲಿ ಬೋಂಡ ಹಸಿಟ್ಟು ಎಲ್ಲ ರೇಷನ್ ಇದೆಲ್ಲ ಬೇಳೆ ಪ್ರತಿಯೊಂದು.
ಉಮಾ, ಬರ್ತೀಯಾ? ಉಮಾ.
ಆಯಿತು ರೇಷನು ಎಲ್ಲ ಕಟ್ಟಿಕ್ಕಿದ್ದಕ್ಕೆ. ಇನ್ನೇ ಬೇರೆ ಬೇರೆ ಎಲ್ಲ ತೊಗೊಂಡು ಹೋಗ್ಬೇಕು. ಇಲ್ಲಿಂದ ಉಪ್ಪಿಕ್ಕವ್ರೆ, ಉಪ್ಪಿನ ಮೂಟೆ ತಂದಿಕ್ಕವ್ರೆ, ಅದ್ರಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಹೊರಗಡೆ ಸೊಪ್ಪು ಸದೆ ಎಲ್ಲ ತಗೊಂಡು ಹೋಗ್ತಾ ಇರಬೇಕು. ಫ್ರೆಂಡ್ಸ್ ಮನೆ ಬಿಟ್ವಿ, ಊರಿಗೆ ಹೋಗ್ತಿದ್ದೀವಿ Bengaluruಗೆ. ಎಷ್ಟು ದಿನ ಇದ್ರೂ Bengaluruಗೆ ಹೋಗ್ಲೇಬೇಕಲ್ವಾ, ಹಂಗಾಗಿ ಗೋಕುಲ್ ಇವಾಗ ಎದ್ದಿದ್ದಾನೆ. ಇವಾಗ ತಾನೇ ಮನೆ ಬಿಡ್ತೀನಿ. ನಮ್ಮ ಅಜ್ಜಿನ ಕರ್ಕೊಂಡೋಗಿ ಅವ್ರ ಅಕ್ಕ ಇವ್ರ ಮನೆಗೆ ಬಿಡ್ತಾ ಇದ್ದೀವಿ.
ಇರು, ಕರ್ಕೊ ಹೋಗ್ತೀನಿ.
ನಮ್ಮ ಮಾವ ಅವರು ಅಮ್ಮ ಬರ್ತಾ ಇದ್ದಾರೆ ಊರಿಗೆ.
ಸಿಕ್ಕದೇ ಆಗಲಿ ನಮ್ಮ.
ಫ್ರೆಂಡ್ಸ್ ಇವಾಗ ಊರಿಗೆ ಹೋಗ್ತಾ ಇದೀವಿ Bengaluruಗೆ.
ಬಾಯ್. ಇವಾಗ ತಾನೇ ನಮ್ಮೂರಿಂದ ಬಾರ್ಡ್ರ್ ಬಂದೆ. ನಮ್ಮೂರಿಂದ ಬಾರ್ಡ್ರಿಗೆ ಒಂದು 4 ಕಿಲೋಮೀಟರ್ ಅಷ್ಟೇ. ಮಡಕಶಿರ ಐತೆ ಚಂದ್ರ.
ಇವ್ರದ್ದು ಕರ್ನಾಟಕ ಬಾರ್ಡರ್ ಅಲ್ಲಿ ಆಂಧ್ರ ಇದೆ ಅಲ್ವಾ, ಅಲ್ಲಿ ಇವ್ರ ಊರು. ಮದ್ಗಿರಿ ದಾಟಿಂದಾಗೆ ಮಡಕಶಿರ. ಓನ್ಮ ನೋಡಿ ಹಿಂದ್ಗಡೆ ರೇಷನ್ ಬರ್ಬೇಕಾಗಿದ್ರೆ ಎರಡೆರಡು ಬ್ಯಾಗು. ಇವಾಗ ತೆಂಗಿನಕಾಯಿ ಎಲ್ಲ ಅಲ್ಲಿ ಫುಲ್ ಡಿಕ್ಕಿ ಎಲ್ಲ ತುಂಬೋಗೈತೆ ತೆಂಗಿನಕಾಯಿ.
ಹಿಂದೆಗಡೆ ಡಿಕ್ಕಿ ಎಲ್ಲ ತುಂಬಾ ಐತೆ.
ಮತ್ತೆ ನನ್ನ ತಮ್ಮ ಅವ್ರದ್ದು ಒಂದ್ ಮೂಟೆ ಅಕ್ಕಿ ಮಾತ್ರ ಇರೋದು, ಇನ್ನು ಉಳ್ದಿರೋ ಅಕ್ಕಿ ಅದು ನಮ್ದೇ ರೇಷನ್ನು. ನಾವ್ ಇಲ್ಲಿಂದಾನೆ ತಗೊಂಡೋಗೋದಲ್ವಾ, ಅಲ್ಲಿ ತಗೊಳಕ್ಕಾಗಲ್ಲ, ಎಲ್ಲ ಮಾತ್ರ ತಗೊಳ್ಳೋದು. ನಮ್ಮ ಮತ್ತೆ ತಗೊಂಬಂದು ಎಲ್ಲ ತುಂಬಿರುತ್ತೆ, ಕಟ್ ಕಳ್ಸುತ್ತೆ. ಕ್ವಾರ್ಟರ್ ಬರ್ತಾರಾ? ಈಗ ಫಂಕ್ಷನ್ಗೆ ಹೋಗ್ತಿದೀವಿ ನಾವು, ನಾವೇನಾ ಅವ್ರ
ಏ, ಅವನೊಬ್ಬನ್ ಬರ್ತಾನೆ, ಊಟ ಮಾಡ್ಕೊಂಡು ಹೋಗೋದಷ್ಟೇ.
ಕ್ವಾರ್ಟರ್ ಬರ್ತಾನಾ? ಅಲ್ಲ ನಾವು ಹೋಗ್ಬೇಕು.
ಕಾರ್.
ಇನ್ ಮದ್ಗಿರಿ ಬೆಟ್ಟ ನಮ್ ತಮ್ಮ ಬರ್ತಾನೆ ಇವಾಗ. ಏನೋ ಫಂಕ್ಷನ್ಗೆ ಹೋಗ್ತಿದಾರ ಅಂತ ನನ್ಗೆ ಗೊತ್ತಿಲ್ಲ, ಇವಾಗ ಗೊತ್ತಾಗ್ತೈತೆ.
ಅವ್ರ
ಫ್ರೆಂಡ್ದ?
ಫ್ರೆಂಡ್ದು ಕರೆದಿದ್ದಾರೆ, ನಾನು ಬರ್ತೀನಿ ನೀವು ಬರ್ತೀಯ ಅಂತಂದೆ.
ಹ್ಞೂ ಹ್ಞೂ ಅಳಿಯ ಬರ್ಲಿ ಅಂತ. ಅಳಿಯನೇ ಮುಖ್ಯ ಅವನಿಗೆ. ಫ್ರೆಂಡ್ಸ್ ಅವನಿಗೆ ನಮ್ ಗೋಕುಲ್ ಅಂದ್ರೆ ತುಂಬಾ ಇಷ್ಟ. ನೋಡಿ ಮದ್ಗಿರಿ ಬೆಟ್ಟ ಅದು, ನಾವ್ ಒಂದ್ಸರಿ ಹತ್ತಿಲ್ಲ ಇನ್ನು.
ಅಳಿಗೆ ಗ್ಲಾಸ್ ತಗೊಂಡಿದ್ದಾನೆ ತಮ್ಮ ಅಳಿಯ ಮಾವ, ನನ್ನ ತಮ್ಮ.
ನೋಡು.
ಕೊಟ್ಟೆ ಹಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಬಾಯ್. ನನ್ ಕಾಟ್ ಸೇಮ್ ನಂಗೆ ಗೋಕುಲ್ ತರ ಆಗಿದೀಯಾ.
ಕಾಟಲ್ಲೇ ಗೋಕುಲ್ ತರ.
ಹಾಯ್ ಮಾಡು, ಹಾಯ್ ಮಾಡು, ಬಾಯ್ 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 ಬಾಯ್.
ಇವರ ಸ್ವಂತ
ನಾಳೆ ನಾಳೆ ಸಿಗೋಣ ಅಂತ ಹೇಳು.
ಮಾಮನ್ ಮಗ.
ಮಾಮನ್ ಮಗ.
ಗೋಕುಲ್, ನಾಳೆ ಸಿಗೋಣ, ನಾವು ವಾಟ್ಸಪ್ ಹೋಗ್ತಾ ಇದೀವಿ ಅಂತ ಹೇಳು.
ಇಲ್ಲೇ ರೇಟಾ?
ಹ್ಞೂ, ಇಲ್ಲ ಇಲ್ಲ.
ಮಟನ್ ಹುಡುಕ್ ಹೋಗ್ತಿದ್ದಾರೆ.
ಸದ್ಯಕ್ಕೆ ಬರುತ್ತೆ, ನಾಳೆ ಸಿಗೋಣ.
ಬೆಂಗಳೂರಿಂದ ಬಂದಿರೋದು ಇವಾಗ ಮಟನ್ ಊಟಕ್ಕೋಸ್ಕರ. ಚೆನ್ನಾಗಿ ಮಟನ್ ತಗೊಂಡ್ ತಿಂತ ತಿರ್ಗಿ ಬೆಳಗ್ಗೆ.
ಎಲ್ಲಿ ಇಲ್ಲ.
ಹಾ?
ಮಾಡ್ತೀನಿ.
ಈಗ ಇಲ್ಲೇ ಆಯ್ತಲ್ಲ ಮಟನ್ ಊಟ.
G G G G G. ನಮ್ಮ ಹುಡ್ಗ ಮದ್ವೆ ಆಗ್ಲಿ ಅಂತ ತೋರ್ಸಪ್ಪ ಇಲ್ಲಿ ಏನ್ ತಗೊಂಡಿದೀಯ? ತೆಂಗಿನಕಾಯಿ ಬಳೆ ಎಲ್ಲ ತಗೊಂಡು ಪೂಜೆಗೆ ಹೋಗ್ತೈತೆ. ಇದು ಪ್ಲಾನ್ ಹೇಳ್ಕೊಟ್ಟಿದ್ದು ನನ್ನ ಗಂಡ. ಇಲ್ಲಿ ಅಮ್ಮವ್ರ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು, ಇವರೆಲ್ಲ ನೋಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಜಾಸ್ತಿ ಮರಿಯೆಲ್ಲ ಹೊಡಿತಾ ಇದ್ದಾರೆ ಇವತ್ತು. ಏನು ವಿಶೇಷ ಗೊತ್ತಿಲ್ಲ ನನಗೆ. ಇವತ್ತು ಇವರು ಅಣ್ಣ, ನನ್ನ ತಮ್ಮ ಐತಲ್ಲ, ಅವ್ರಿಗೆ ತಂಗಿ ಇದ್ದಾರೆ ಒಬ್ರು, ಅವರು ಕೂಡ ಮರಿ ಹೊಡೆದಿದ್ದಾರೆ, ಅದಕ್ಕೆ ಬಂದಿದ್ದಾರೆ. ಅಮ್ಮವ್ರ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ತೆಂಗಿನಕಾಯಿ ಹೊಡಿಸ್ತಾ ಇದ್ದಾರೆ. ಶೆಟ್ಟಿಹಳ್ಳಿ ಮಾರಮ್ಮ ದೇವಸ್ಥಾನ ಇದು.
ಬರುತ್ತೆ.
ಅಮ್ಮನವ್ರ ದೇವಸ್ಥಾನ ಇದು. ಅಮ್ಮವರು ನೋಡೋಕೆ ತುಂಬ ಚೆನ್ನಾಗಿದೆ. ಇಲ್ಲ ಯಾರಾದರೂ ನಿಯರ್ ಬೈ ಇದ್ದರೆ ನೋಡ್ಕೊಂಡು ಹೋಗಿ, ತುಂಬ ನಿಯರ್ಸ್ ಇದ್ದರೆ, ಹತ್ರ ಇದ್ದರೆ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ನನ್ನ ತಮ್ಮ ಫೋಟೋ ಹೊಡಿತಾ ಇದ್ದಾನೆ. ತುಂಬ ಜನ ಇದ್ದಾರೆ ಇವತ್ತು. ಬುಟ್ಟಿ ಕೊಟ್ಬಿಟ್ಟು ಬರಕ್ಕೆ ಹೋಗಿದ್ದಾರೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ನಿಜವಾಗ್ಲೂ ದೇವ್ರು ನೋಡಿ ತುಂಬ ಖುಷಿ ಆಯಿತು. ಕೆಲವೊಂದು ಒಂದು ಹತ್ರ ಪ್ಲೇಸ್ಗೆ ಹೋದ್ರೆ ಎಷ್ಟು ಖುಷಿ ಆಗುತ್ತೆ, ದೇವಸ್ಥಾನಕ್ಕೆ ಬಂದು ಅಷ್ಟು ಖುಷಿ ಆಯಿತು. ದೇವ್ರು ನೋಡೋಕ್ಕೆ ಒಂದು ಚಂದ. ಕಾಯಿ ಹಾಕ್ಸ್ಕೊತಾ ಇದ್ದಾರೆ, ಕವರ್ಗೆ ಬುಟ್ಟಿ ಕೊಟ್ಟಿದ್ರಲ್ಲ, ತಗೋ ಕಾರ್ಗೆ ಹಾಕೋಣ.
ಹ್ಞೂ ಸರಿ, ನಿಧಾನ.
ನಿಧಾನಪ್ಪ.
ಒಮ್ಮೆ ಅಲ್ಲೊಂದು ಆಚೆ ಐತಲ್ವ, ಅದೊಂದು ಬಿಡು.
ಎಲ್ಲಿ?
ಚಪ್ಪಲಿ ಹಾಕೊಂಡು ಮಾಡೋದು.
ಹೌದಲ್ಲ, ದೇವ್ರು ಇದೆಲ್ಲ ಒಂದು ಎಂಟ್ರೆನ್ಸಲ್ಲಿ.
ನೋಡಿ ಅಮ್ಮವ್ರ ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾನು ಇಲ್ಲೇ ಟರ್ನಿಂಗಲ್ಲಿ ಓಡಾಡ್ತೀವಿ ನಾವು ಯಾವಾಗಾದ್ರೂ ಬಂದಾಗ ಊರಿಗೆ. ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ತುಂಬಾ ಖುಷಿ ಆಯಿತು ನೋಡಿ. ಬಿಸಿಲು ಅಂತ ಅವ್ರು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಜನ ಅಲ್ಲೆಲ್ಲ, ಇಲ್ಲೆಲ್ಲ ರೂಮ್ ಥರ ಇದೆ ಅಲ್ಲ, ಅಲ್ಲೆಲ್ಲ ಮಟನ್ ಹೊಡೆದ್ಬಿಟ್ಟು ಅಡುಗೆ ಎಲ್ಲ ಮಾಡ್ತಾರೆ. ಇಲ್ಲಿ ಕುರಿ ಎಲ್ಲ ಹೊಡೆದ್ಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಅಡುಗೆ ಎಲ್ಲ ಇಲ್ಲಿ ಮಾಡ್ತಾರೆ. ಕಾರ್ ಹೆಂಗೋ ನೆರಳಿಗೆ ಹಾಕಿದ್ದಾರೆ. ಇಲ್ಲಿ ನೋಡಿ, ಇಲ್ಲೂ ನುಗ್ಗೆ ಚಿಗುರು ಬಿಡಿಸ್ತಾವ್ರೀಗ. ನಾವು ಬೆಳಗ್ಗೆಲ್ಲ ಬಿಡಿಸಿದ್ವಿ, ಇಲ್ಲಿ ಬಿಡಿಸ್ತಾವ್ ನೋಡು ನುಗ್ಗೆ ಚಿಗುರು. ಹಾಂ, ಹುಂಚೆ ಚಿಗುರು ಅನ್ನೋದೇ ಮರ್ತೋಗಿದ್ದೀನಿ. ನುಗ್ಗೆಕಾಯಿ ಯಾವಾಗಲೂ ನಮ್ಮ ಮನೆಗೆ ನುಗ್ಗೆಕಾಯಿ ಇರ್ತಾವಲ್ಲ, ಹುಂಚೆ ಚಿಗುರು ಇಲ್ಲೂ ಬಿಡ್ತಾ ಇಲ್ಲ. ನಾವು ಬೆಳಗ್ಗೆ ಎಷ್ಟೊಂದು ಬಿಡಿಸ್ಕೊಂಬಂದಿದ್ದೀವಿ. ಏನದು ಟ್ರ್ಯಾಕ್ಟರ್ ಎಲ್ಲ ತಂದು ಗಾಡಿಗಳೆಲ್ಲ ತಂದು ಅಡುಗೆ ಮಾಡ್ಕೊಂಡು ಹೋಗ್ತಾರೆ ನೋಡಿ. ಎಲ್ಲ ಕಡೆ ಒಲೆ ಉರಿತಾ ಇದೆ. ಆ ಥರ ಚಿಕ್ಕ ಚಿಕ್ಕ ರೂಮ್ ಥರ ಇದೆಲ್ಲ, ಅಲ್ಲೆಲ್ಲ ಮಾಡ್ತಾರೆ. ಫುಲ್ಲು ಮರಿ ಹೊಡೆದ್ಬಿಟ್ಟು ಇವತ್ತೆಲ್ಲ ಫಂಕ್ಷನ್ ಮಾಡ್ತಾ ಇದ್ದಾರೆ. ಇಲ್ಲೇ ದೇವಸ್ಥಾನ ಇರೋದು ಹಂಗಾಗಿ. ಇದು ನೆರಳು ಎಷ್ಟು ದೊಡ್ಡ ಮರ ಇದು, ಎಷ್ಟು ಚೆನ್ನಾಗಿದೆ ನೆರಳು, ಎಷ್ಟು ಅಗಲ ಇದೆ ಗೊತ್ತಾ?
ಗುರು, ಅವ್ನ್ ಕತ್ತಿ ಕುರ್ನೆ ನಿನ್ ಬಾಯಿ ಅವ್ನಿನ್
ನೋಡಿಲ್ವಾ ನೀನು ಅವಾಗಲೇ ಹಂಗೆ ಕುಡ್ದೆ ನೋಡ್ಲಾರ್ದೇನೆ? ಅವನೆಲ್ಲಿ ನಾವಲ್ಲಿ ಬಂದ್ವಲ್ಲ ಅವಾಗಲೇ ಅದ್ರಾಗ ಉಗ್ದಿದ್ದಾನೆ. ಕುಡಿ, ಏನಾಗಲ್ಲ, ನಾನು ಕುಡ್ದಿದ್ದೀನಿ. ಅದೇನೋ ತಿಂದವನಲ್ಲ, ಅದು ಬಿಟ್ಟವನ ಅದ್ರಾಗೆ. ಕುಡಿ, ಏನಾಗಲ್ಲ ಅಳಿಯಿಂದ. ಹೋ.
ಇದ್ರಲ್ಲೇ ಚಿಪ್ಸು ನಾವು ತಿನ್ಲೆ. ಹ್ಞೂ, ದುಂಗ ಅದು ಚಿಪ್ಸು ಬಾಯಿಗೆ ಕಂಡಿದ್ನೆ, ತಿಂದಿ ತಿಂದಿ.
<laughs>